ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳೇ, ಪುರಸಭಾ ಸದಸ್ಯರೇ, ನನಗೆ ಪಕ್ಷ ಒಂದಿನ ರೆಸ್ಪಾನ್ಸಿಬಿಲಿಟಿ ಕೊಟ್ಟರು. ಆದ್ರೆ ಭಾಳಷ್ಟು ಜನ ಅಂತಾರ, ಎಲ್ಲ ರಾಷ್ಟ್ರ ಮಟ್ಟದಾಗಿ ಇಂಪ್ರೂವ್ ಮಾಡ್ತಾರೆ, ಅವ್ರ ಕಡೆ ಸಣ್ಣದಾಗಿದೆ. ವಿನೋದ್ ನಿಮ್ಗೆ ಐತಿ ಸಣ್ಣದಲ್ಲ, ಲಕ್ಷಾನುಗಟ್ಟಲೆ ಎಕರೆ ಮಾಲೀಕ ನಾನು. ಈಗ ಹೆಂಗೆ ನೀವು ಜಿಲ್ಲಾ ಅಧ್ಯಕ್ಷರು, ತಾಲೂಕಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಾನು ಜಿಲ್ಲಾಧ್ಯಕ್ಷರು, ನಾನು ಹುಬ್ಬಳ್ಳಿ ಧಾರವಾಡ ಲಕ್ಷಾನುಗಟ್ಟಲೆ ಎಕರೆ ನನ್ನ ಕಡೆ ಐತಿ. ನನ್ನ ಕಡೆ ಐತಿ ಅಂದ್ರೆ ಇಲ್ಲ, ಬಟ್ ನಾನು ಸಹಿ ಮಾಡಲಾರ್ದೆ ಏನು ಮಾಡಕ್ಕೆ ಬರಂಗಿಲ್ಲ. ಸೊ ನಮ್ಮ ಪ್ರಾಧಿಕಾರ ಕರ್ನಾಟಕದಲ್ಲಿ ಸೆಕೆಂಡ್ ಲಾರ್ಜೆಸ್ಟ್ ಪ್ರಾಧಿಕಾರ. ಆಮೇಲೆ ನಾ ಬಡವನೂ ಅಲ್ಲ, ಸುಮ್ಮನೆ ಅಂತ ನೀವು ಸಾಹೇಬ್ ತಂದಿರೋ ಬಡವನು. 168 ಕೋಟಿ ರೂಪಾಯಿ ಐತಿ ನನ್ನ ಕಡೆ ಈಗ. ಹಾಗಾಗಿ ಇವತ್ತಿನ ಒಂದು ಬೇರೆ ಒಂದು ನಿಜಿ ಕಾರ್ಯಕ್ರಮ ಬರೋಕ್ಕಾಯ್ತು. ತಾಲೂಕು ಅವರು ನಮ್ಮ ಜೊತೆ ಬಂದಾರ, ನಮ್ಮ ಫ್ರೆಂಡ್ ಸಲೀಂ ಅವರು ಬಂದಾರ, ಜಮೀರ್ ಬಂದಾರ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡಿ. ನಾ ಈ ಪ್ಲಾಸ್ಟಿಕ್ ಮಾಲೆ ತೊಗೊಂಡೇನಿ, ಇದು ಮಾಲೆ ಅಲ್ಲ, ಇದು ಪ್ಲಾಸ್ಟಿಕ್. ಪ್ರೀತಿಯಿಂದ ತರ್ತೀನಿ, ನಂಗೆ ಭಾಳ ಕೆಟ್ಟ ಅನಿಸ್ತದೆ ಇಲ್ಲ. ಅದಕ್ಕೆ ದಯವಿಟ್ಟು ಯಾರು ಹಾಕಬೇಡ್ರಿ. ಹಾಕಿದ್ರೆ ಹೂ ಹಾಕ್ರಿ, ಒಂದು ಇಲ್ಲ ಒಂದು ಗುಲಾಬಿ ಕೊಡ್ರಿ, ಇಲ್ಲ ಅಪ್ಕೊಂಬಿಡ್ರಿ, ಕೈ ಕುಡಿಸ್ರಿ, ಶೇಕ್ ಹ್ಯಾಂಡ್ ಮಾಡ್ರಿ. ಅದಕ್ಕಿಂತ ಹೆಚ್ಚಿಗೆ ದೊಡ್ಡ ಸನ್ಮಾನ ಆಗ್ಲಿಕ್ಕಿಲ್ಲ. ಅದರಿಂದ ನೀವು ನಮ್ಮ ಫ್ರೆಂಡ್ಸ್ ಅದಿರಿ, ಸ್ವಲ್ಪ ವಯಸ್ಸಿನಾಗ ಸಣ್ಣವರಿದ್ರು ಪರವಾಗಿಲ್ಲ, ನಾ ಕ್ಷಮೆ ಕೇಳ್ತೇನೆ ನಿಮಗೆ. ಮತ್ತು ಅಭಿಮಾನಿ ಅಂತಂದ್ರಿ, ಬಟ್ ನಾನು ಅದನ್ನು ಒಪ್ಕೊಳಕ್ಕಾಗಲಿಲ್ಲ, ಸಾರಿ ದೋಸ್ತ. ಓಕೆ, ಇರಲಿ. ಸೊ ಇವತ್ತು ಭಾಳ ಸಂತೋಷ ಅನ್ಸಾಕತ್ತೈತೆ. ನಾನು ಯಾಕೆ ಇದನ್ನು ತೆಗಿಲಿಲ್ಲ ಅಂದ್ರೆ ಅಧ್ಯಕ್ಷರು ಅಂದ್ರೆ ಇಷ್ಟು ಅಧ್ಯಕ್ಷರಲ್ಲಿ ಮೊದಲೇ ಅಧ್ಯಕ್ಷ ಇವತ್ತು ಹಾಕಿದ್ದು ನನಗೆ. ಹಾಗಾಗಿ ನಾನು ಅಧ್ಯಕ್ಷ ಕೊಟ್ಟರೆ ಡೆಫಿನೆಟ್ಲಿ ತಗೋತೀನಿ, ಯಾಕಂದ್ರೆ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. ಅಧ್ಯಕ್ಷ ಯಾವ ರೀತಿ ಸನ್ಮಾನ ಮಾಡಿದ್ರು ನಾನು ತಗೋತೀನಿ. ಅಧ್ಯಕ್ಷರು ಇಲ್ಲ ನಿಮ್ಮಲ್ಲಿ ಕಸ ಹೊಡೆದ ಇವತ್ತು ಸನ್ಮಾನ ಅಂದ್ರೆ ನಾನು ರೆಡಿ ಇದ್ದೀನಿ. ಅಧ್ಯಕ್ಷ ಇಲ್ಲ ಪೌರ ಕಾರ್ಮಿಕರ ಜೊತೆ ಇವತ್ತು ಹೋಗಿ ನಾವು ಕಸ ಎಬ್ಬಿಸಿ ಸನ್ಮಾನ ನಿಮಗೆ ಅಂದ್ರೆ ನಾನು ಅದಕ್ಕೆ ರೆಡಿ ಇದ್ದೀನಿ. ನನ್ಗೆ ಯಾವುದೇ ಪಕ್ಷದ ಕೆಲಸ ಮಾಡಲಿಕ್ಕೆ ಈಗೋ ಇಲ್ಲ. ನಾನು ಹಿಂದೆ ಮುಂದೆ ನೋಡೋದಿಲ್ಲ. ನಾನು ರಾಷ್ಟ್ರದಲ್ಲಿ ಇರ್ಬೋದು, ರಾಜ್ಯದಲ್ಲಿ ಇರ್ಬೋದು, ಏನೇ ಇರ್ಬೋದು. ಆದರೆ ಇನ್ನೊಂದು ಸಂತೋಷ ಸುದ್ದಿ, ನನ್ನ ಫ್ರೆಂಡ್ ವಿನೋದ್ಗೂ ಪ್ರಾಧಿಕಾರದ ಉಪಾಧ್ಯಕ್ಷರನ್ನಾಗಿ ಮಾಡ್ಯಾರ. ಅವನು ಅಷ್ಟು ಒಳ್ಳೆ ಕಮಿಟೆಡ್ ವರ್ಕರ್ ಇದ್ದಾನೆ. ಕೋನರೆಡ್ಡಿ ಸಾಹೇಬರು ನಮ್ಗೆ ಭಾಳ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನನ್ಗೆ ಇವತ್ತು ಹೇಳಲಿಕ್ಕೆ ನನಗೆ ಏನು ಹೆದರಿಕೆ ಇಲ್ಲ. ಕೋನರೆಡ್ಡಿ ಸಾಹೇಬರು ನಾವು CM panel ಭೇಟಿಯಾದಾಗ ಕೋನರೆಡ್ಡಿ ಸಾಹೇಬರು ವಿನೋದ್ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾರೆ. ಯಾಕಂದ್ರೆ ನಾನು ಟ್ರೈ ಮಾಡ್ತಿರ್ಲಿಲ್ಲ, ನಾನು ಟ್ರೈ ಮಾಡ್ತಿರೋದು MP try ಮಾಡ್ತಿದ್ದೆ. ಅದನ್ನು ನಾನು ಕೋನರೆಡ್ಡಿ ಅದೇ ಅಂತಿದ್ರು, ಒಂದ್ಸಲ MP ಮಾಡಿಸ್ಬೇಕು ಸಾಹೇಬರು, ಹಂಗೆ ಹಿಂಗೆ ಅಂತ. ಬಟ್ ನನ್ನ ಹೆಸರು ಬಂದ ಮೇಲೆ ಕೋನರೆಡ್ಡಿ ಸಾಹೇಬರು CM ಬಳಿ ಹೋಗಿ ಹೇಳಿದ್ರು, ಹೆಂಗಾರು ಮಾಡಿ ವಿನೋದ್ ನೀವು ಶಾಕಿರ್ ಒಳ್ಳೆ ಆಮೇಲೆ ಈ ಪ್ರಾಧಿಕಾರ ಕೊಟ್ಟಾಗ ಅಧ್ಯಕ್ಷರು ನೀವು ನಂಬ್ರಿ ಬಿಡ್ರಿ, ನಾನು ನೋಡಿದೆ ಇದೇನಪ್ಪ ಹುಬ್ಬಳ್ಳಿ ಧಾರವಾಡ ಮಹಾನಗರ ಅಭಿವೃದ್ಧಿ ಪ್ರಾಧಿಕಾರ ನಾ ಏನು ಮಾಡಲಿ, ನನ್ನ ಕಡೆ ಜಾಗ ಇಲ್ಲ, ಲ್ಯಾಂಡ್ ಇಲ್ಲ. ನಾನು ಯಾವತ್ತು ಚಾರ್ಜ್ ತೊಗೊಂಡಿನಲ್ಲ ಅವತ್ತು ಮೊದಲಿ ಬಾರಿಗೆ ನಾನು ಅಲ್ಲಿ ಕಾಲಿಟ್ಟೆ. ಇದಕ್ಕಿಂತ ಮುಂಚೆ ಕಾಲ ಇಟ್ಟಿರಲಿಲ್ಲ ಅವತ್ತು. ಯಾಕಂದ್ರೆ ನಮ್ಗೆ ಯಾರು ಫ್ರೆಂಡ್ಸು ರಿಯಲ್ ಎಸ್ಟೇಟ್ನವ್ರು ಅಲ್ಲಿ ಒಯ್ದೇ ಇಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತು ನಮ್ಮ ಕಡೆ ನಿಮ್ಮ ಕಡೆ ಏನು ಕೆಲಸ ಎಲ್ಲ ದುಡ್ಡು ಕೊಟ್ಟು ಕೆಲಸ ಮಾಡ್ಕೋಬೇಕು ಅಂತ ಕಾಲಿಲ್ಲ. ಆದ್ದರಿಂದ ಪಕ್ಷ ಏನು ಜವಾಬ್ದಾರಿ ಕೊಟ್ಟರು ನಾನು ನಿರ್ವಹಣೆ ಮಾಡಲಿಕ್ಕೆ ತಯಾರಿದ್ದೀನಿ. ಅದ್ರ ಜೊತೆಗೆ ನಿಮ್ದೇನಾದ್ರು ಕೆಲಸ ಅಲ್ಲಿದ್ರೆ ದಯವಿಟ್ಟು ಬರ್ರಿ. ಅದನ್ನು 2 ವರ್ಷ ಪಕ್ಷದ ಆಫೀಸ್ ಅಂತಲೇ ತಿಳ್ಕೊಬೇಡಿ, ನಾವು ಅದೀವಿ. ನಿಮ್ಗೇನಾದರೂ ನ್ಯಾಯವಂತವಾಗಿ ಸಹಾಯ ಆಗ್ತಿದ್ರೆ ನಾನು ಸಂತೋಷದಿಂದ ಮಾಡಲಿಕ್ಕೆ ಅದನ್ನು ರೆಡಿ ಇದ್ದೀನಿ. ಆದರೆ ಯಾರೂ ಅಕ್ರಮ ಸಕ್ರಮ ವ್ಯವಸ್ಥೆಗೆ ಹೋಗಕ್ಕೆ ಹೋಗ್ಬೇಡಿ. ನೋಡ್ರಿ, ಅಕ್ರಮ ಸಕ್ರಮ ಚಕ್ಕರ್ನಾಗ ಹೋದ್ರಂದ್ರೆ ನೀವು ಸರ್ಕಾರ ಆಗ್ತೀರಿ, ಬಟ್ ಅಲ್ಲಿದ್ದಂಥ ಮನೆ ಹಾಕ್ಕೊಂಡಂಥ ಬಡವ್ರ ಗತಿ ಭಾಳ ಕಷ್ಟ. ನಾವು ಸರ್ಕಾರ ಕಾಂಗ್ರೆಸ್ ಅವ್ರು ಇದ್ದಾಗ ಬಡವ್ರ ಬಗ್ಗೆ ಚಿಂತೆ ಇರ್ತೈತಿ, ಆಯ್ತಪ್ಪ ಅಂತೀವಿ. ನಾಳೆ BJP ಬಂತು ಅಲ್ಲಿ ಮುಸ್ಲಿಮರು ಭಾಳ ಆಗ್ಬಿಟ್ರು, ದಲಿತರು ಭಾಳ ಆಗ್ಬಿಟ್ರು ಅಂತ ಬಡವ್ರ ಆ ವ್ಯವಸ್ಥೆ ನೀವು ಮಾಡಕ್ಕೆ ಹೋಗ್ಬೇಡ್ರಿ. ಕೆಲವೊಂದು ಟೆಕ್ನಿಕಲಿ ಗ್ಲಿಚಸ್ ಇದ್ರೆ ಅದನ್ನು ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ. ಅದನ್ನು ನಾವೊಬ್ರು ಕೇಳಿದ್ರೆ ಯಾಕೆ ಅಕ್ರಮ ಸಕ್ರಮ ಮಾಡ್ತೀರಪ್ಪ ಅಂದ್ರೆ, ಇಲ್ಲ ಮಾರ್ರೆ ನಿಮ್ಮ ಹತ್ರ ಇವತ್ತು ಫೈಲ್ ಹಾಕಿದ್ರೆ 2 ವರ್ಷ ಆಕೈತಿ, 2 ವರ್ಷ ಆದ್ರೆ ನಾನು ಸಾಲ ಮಾಡಿ ಹೊಳ ತಗೊಂಡ್ಬಿಡ್ತೀನಿ. ಆ ಟೈಮ್ ಬೌಂಡನ್ನು ಕಡಿಮೆ ಮಾಡ್ಲಿಕ್ಕೆ ಬೇಕಾದ್ರೆ ನಾನು ಪ್ರಯತ್ನ ಮಾಡ್ತೀನಿ, ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಅದ್ರ ಜೊತೆಗೆ ತಾವೆಲ್ಲ ದೊಡ್ಡ ದೊಡ್ಡ ಲ್ಯಾಂಡ್ ಲಾರ್ಡ್ಸ್ ಅದಿರಿ, ಹುಬ್ಳ್ಯಾಗ ನಿಮ್ದೇನು ಆಸ್ತಿ ಇದ್ರೆ ಬರ್ರಿ, ನಾನು ಅದನ್ನು ಏನೇ ಕನ್ವರ್ಟ್ ಮಾಡಿ ಪ್ಲ್ಯಾನ್ ಅಪ್ರೂವಲ್ ಮಾಡ್ತೇನೆ. ಆದ್ರೆ ಒಂದು ಕಂಡೀಷನ್, ನಾವು ನಮ್ಮಷ್ಟು ಭಾಳಷ್ಟು ಮಂದಿ ಸಾಹುಕಾರ ಅದಾರ ಕಾಂಗ್ರೆಸ್, ಭಾಳ ದೊಡ್ಡ ದೊಡ್ಡ ಲ್ಯಾಂಡ್ ಹೋಲ್ಡರ್ಸ್ ಅದಾರ. ಆದ್ರೆ ಇವತ್ತಿನವರೆಗೂ ಒಂದು ಕಾಂಗ್ರೆಸ್ ಲೇಔಟ್ ಮಾಡಿಲ್ಲ. ಏನೇನು ಹೆಸರು ಇಟ್ಕೊಂಡ್ಬಿಟ್ಟಿದ್ದೀವಿ ನಾವು. ಕಾಂಗ್ರೆಸ್ ಲೇಔಟ್ ಯಾಕೆ ಇಟ್ಕೋಬಾರ್ದು? BJPದವರು BJP layout ಅಂತ ಯಾಕೆ ಇಟ್ಕೋಬಾರ್ದು? ಯಾಕೆ ಅಭಿಮಾನ ಇಲ್ಲ, ಯಾಕೆ ಗೌರವ ಇಲ್ಲ ಅವ್ರಿಗೆ? ಅದಕ್ಕೆ ನೀವೆಲ್ಲ ಬರ್ರಿ, ಇದ್ರ ಬರ್ರಿ, ನಾವೆಲ್ಲ ಕಾಂಗ್ರೆಸ್ ಲೇಔಟ್ ಮಾಡೋಣ. ಅಲ್ಲಿ ಯಾರು ಬರಲಿ, ಕಾಂಗ್ರೆಸ್ ಅಂದ್ರೆ ಪಕ್ಷ ಅಂತಲ್ಲ, ಒಂದು ಅಭಿಮಾನದ ಸಂಕೇತ.
ನಮಗೆ
ಅದ ತಗೊಂಡ್ರೆ ಬರ್ರಿ ನೀವು. ಅದಕ್ಕೆ ನೀವೆಲ್ಲ ಪಾರ್ಟ್ನರ್ ಆಗಿ ತಗೊಂಡು ನೋಡ್ರಿ ಜೊತೆ ಹೆಗಲಿಗೆ ಹೆಗಲು ಕೊಡ್ಸ್ರಿ. ನಿಮ್ಮ ಹತ್ರ ಏನಾದ್ರು 50 ಎಕರೆ ಹೆಚ್ಚಿಗೆ ಲ್ಯಾಂಡ್ ಇತ್ತು ಅಂದ್ರೆ, ಅದು 50 ಎಕರೆ ಮಟ್ಟ ಇತ್ತು, ಅದು ಸ್ವಲ್ಪ ಕಡಿಮೆ ಇತ್ತು ಪರವಾಗಿಲ್ಲ, ಪ್ರಾಧಿಕಾರ ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂಡ್ಬಿಡು. ಅವನು ಇವನು ಕರ್ಕೊಂಬರಕ್ಕೆ ಹೋಗ್ಬೇಡ. ಬೆಂಗಳೂರು ನಾವು ಯಾವನ ಬಂದ ಅವ ನಿಮ್ಗೆ ಟೊಪ್ಪಿ ಹಾಕೋದ ಅಧ್ಯಕ್ಷ ಅಂತ ಬೇಡ. ಪ್ರಾಧಿಕಾರ ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಮಾಡಕ್ಕೆ ರೆಡಿ, ಜಾಯಿಂಟ್ ವೆಂಚರ್. ನಿಮ್ಮ ಜಾಗ ನಮ್ದು ರೊಕ್ಕ, ಒಳ್ಳೆ ಬ್ಯೂಟಿಫುಲ್ ತರೀಕೆಯಿಂದ ನಾವು ಡೆವಲಪ್ ಮಾಡ್ತೀವಿ. 50-50 ಹಂಚ್ಕೊಂಡ್ಬಿಡೋಣ. ಆ ರೂಲ್ದಾಗ ಇದೆ, ಗೌರ್ಮೆಂಟ್ ರೂಲ್ ಮಾಡಿದೆ. ಅದಕ್ಕೆ ನೀವು ಅವ್ರ ಕಡೆ ಇವ್ರ ಕಡೆ ಸಿಕ್ಕೊಂಡು ಯಾವನೋ ಒಬ್ಬ ಮಂಗ್ಯ ಬೆಂಗಳೂರಿಂದ ಬಂದು ನಿಮ್ಮ ಹೊಲಕ್ಕೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ಟು ನೀವು ಖರೀದಿ ಹಾಕ್ಕೊಂಡು ಆಮೇಲೆ ಓಡ್ ಹೋಗ್ಬಿಟ್ಟ ಅಂದ್ರೆ ಲಿಟಿಗೇಷನ್ ಮಾಡಿ ನೀವು ಹಾಳು, ಮನಿನೂ ಹಾಳು, ಎಲ್ಲ ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ಸೀದಾ ಪ್ರಾಧಿಕಾರ ಹತ್ರ ಬರ್ರಿ, ನಾ ಕಮಿಷನರ್ ಜೊತೆ ಮಾತಾಡ್ತೀನಿ. ನಮ್ಮ ಜೊತೆ ನೀವು ಅಗ್ರಿಮೆಂಟ್ ಮಾಡ್ಕೊಡ್ರಿ. ಗೌರ್ಮೆಂಟ್ ನಿಮಗೆ ಅಗ್ರಿಮೆಂಟ್ ರೆಡಿ ಅದ, 50-50% ನಾವು ಮಾಡ್ಕೊಳ್ಳೋಣ ಅಂತೇಳಿ ಅಭಿಮಾನಿ ಜಿಲ್ಲಾಧ್ಯಕ್ಷ ತಾವು ಹೇಳಿದ್ರಿ. ನಾನು ಭಾಳ ಋಣಿಯಾಗಿದ್ದೀನಿ. Navalgund ಮತ್ತು ಅಣ್ಣಿಗೇರಿ ಬ್ಲಾಕ್ ಅಧ್ಯಕ್ಷರಿದ್ರು. ಪಕ್ಷದ ಕಾರ್ಯಕರ್ತರಿಗೆ ಏನಾದ್ರು ಮಾಡಕ್ಕೆ, ಯಾಕಂದ್ರೆ ನಮ್ಮಲ್ಲಿ ಏನು ಫ್ರೀ ಇಲ್ಲ, ನನ್ನ ಪ್ರಾಧಿಕಾರದಾಗ ಏನು ಫ್ರೀ ಇಲ್ಲ. ನನ್ನ ಪಗಾರ ನಾನು ತಗೋಬೇಕು, ನಮ್ಮ ಕಮಿಷನ್ ಪಗಾರ ನಾವು ತಗೋಬೇಕು. ಹಂಗಾಗಿ ಅಲ್ಲೇನು ಫ್ರೀ ಇಲ್ಲ. ಬಟ್ ಕೆಲವೊಂದು CA sites ಇದಾವು, CA land ಅದಾವು. ಅದನ್ನು ನಿನ್ನೆ ಅಡ್ವರ್ಟೈಸ್ಮೆಂಟ್ ಕೊಟ್ಟೀನಿ, ಅದು ಅಡ್ವರ್ಟೈಸ್ಮೆಂಟ್ ಕೊಟ್ಟೀನಿ.
ಇಲ್ಲಿ
ಅದ್ರಾಗ ಏನಾದರೂ ನೀವು ಅಪ್ಲಿಕೇಶನ್ ಹಾಕಿ ನಿಮ್ಗೆ ಸಹಾಯ ಆಗ್ತಿದ್ರೆ ಹೇಳ್ರಿ, ನಾನು ಅದು ಮಾಡಲಿಕ್ಕೆ ಬದ್ಧನಾಗಿದ್ದೀನಿ. ಯಾಕಂದ್ರೆ ಅದು ದುಡ್ಡು ಕಟ್ಟಬೇಕು.